ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ಆರಂಭವಾಗಿದ್ದು ಸ್ಪೀಕರ್ UT Khader ಮತ್ತೆ ದಾಖಲೆಯನ್ನ ಬರೆದಿದ್ದಾರೆ. ಮೊನ್ನೆ 14.21 ತಾಸು ಸುದೀರ್ಘವಾಗಿ ಚರ್ಚೆಯನ್ನ ನಡೆಸಲಾಗಿತ್ತು. ನಿನ್ನೆ 15 ಗಂಟೆಗಳ ಕಾಲ ಕಲಾಪವನ್ನು ನಡೆಸಲಾಗಿದೆ. ಬೆಳಗ್ಗೆ 9:40ರಿಂದ ಪ್ರಾರಂಭವಾಗಿದ್ದಂತ ಕಲಾಪ ಮಧ್ಯರಾತ್ರಿ 12 ಗಂಟೆ 40 ನಿಮಿಷದವರೆಗೂ ಕೂಡ ನಡೆದಿದೆ. ಸ್ಪೀಕರ್, ಡೆಪ್ಯೂಟಿ ಸ್ಪೀಕರ್ ಸೇರಿದಂತೆ 4 ಸಚಿವರು, 10 ಕಾಂಗ್ರೆಸ್ ಶಾಸಕರು, 6 ಬಿಜೆಪಿಯ ಶಾಸಕರು, 1 ಪಕ್ಷೇತರ ಶಾಸಕ ಸೇರಿ 17 ಶಾಸಕರು ಉಪಸ್ಥಿತರಿದ್ದರು. 11:30ರ ವೇಳೆಗೆ ಸದನದಿಂದ ಹೊರಟಿದ್ದಾರೆ ಡಿಸಿಎಂ ಮತ್ತು ಸಿಎಂ. ಬೆಳಗ್ಗೆ 9:40ಕ್ಕೆ ಪ್ರಾರಂಭವಾಗಿದ್ದಂತ ಕಲಾಪ ಮಧ್ಯರಾತ್ರಿ 12 ಗಂಟೆ 40 ನಿಮಿಷದವರೆಗೆ ನಡೆದಿದೆ.
ಬೇಕಂತ ಹೇಳಿಕೊಂಡು ಬಹುಶಃ ಸರ್ಕಾರ ಕೂಡ ಎಷ್ಟು ಹೊತ್ತಾದ್ರೂ ಕೂಡ ಮಂತ್ರಿಗಳಂತೂ ಕೂಡ ತನ್ನ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರಿಗೆ ನನ್ನ ವಿಶೇಷವಾದ ಸಲ್ಲಿಸ್ತೇನೆ. ನಾಳೆ ಕೊನೆಯ ದಿವಸ ಮಾನ್ಯ ಮುಖ್ಯಮಂತ್ರಿ ಕೂಡ ಇವತ್ತು ಉತ್ತರ ಕೊಡ್ಲಿಕ್ಕಿದ್ದಾರೆ. ಆದ ಕಾರಣ ನಾಳೆ ನಮ್ಮ ಸದನವನ್ನು ಬೆಳಿಗ್ಗೆ 9 ಗಂಟೆಗೆ ಪ್ರಾರಂಭಿಸಲಾಗುವುದು. 9 ಗಂಟೆಗೆ ಮಾನ್ಯ ಮುಖ್ಯಮಂತ್ರಿ ಉತ್ತರ 9 ಗಂಟೆಗೆ ಕೊಡ್ಲಿಕ್ಕಿದ್ದಾರೆ. 9 o'clock, 9.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.